For latest cantonment news updates, subscribe to C N T News and click bell icon to get regular updates.
Om Shri Kerala Bhagavati Jyotishya Kendra, Pandit Shri R K Rao Guruji. Mobile number ಒಂಬತ್ತು ಆರು ಒಂದು ಒಂದು ಎರಡು ಸೊನ್ನೆ ಎರಡು ಎರಡು ಆರು ಎರಡು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಎರಡು ದಿನಗಳಲ್ಲಿ ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಂತಾನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಡಿವೋರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ವಶೀಕರಣ, ಹಣಕಾಸಿನ ಸಮಸ್ಯೆ, ಕೋರ್ಟ್ ಕೇಸ್, ಟ್ರಾನ್ಸ್ಫರ್, ಪ್ರಮೋಷನ್, ಕೆಲಸದಲ್ಲಿ ತೊಂದರೆ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ ಇಡಲಾಗುವುದು. ಇಂದೇ ಕರೆ ಮಾಡಿ. Mobile number nine six double one two zero double two six two.
ಚಿಂತಾಮಣಿಯೊಲ್ಲೊಂದು ವೈಕುಂಠಪುರ ಇದೆ. ನಾಳೆ ವೈಕುಂಠ ಏಕಾದಶಿ ಇರೋದ್ರಿಂದ ಅಲ್ಲಿ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗುತ್ತದೆ. ತಾಲೂಕಿನ ಏನಿಗದಲೆ ಗ್ರಾಮದ ಬಳಿಯಿರುವ ವೈಕುಂಠಪುರ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ನೆಲೆ ನಿಂತಿದ್ದು, ತಿರುಪತಿ ತಿಮ್ಮಪ್ಪನ ಆಸ್ಥಾನದಿಂದ ವಿಗ್ರಹವನ್ನು ತಂದು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಡೀ ಕರ್ನಾಟಕದಲ್ಲೇ ಅತಿ ಎತ್ತರದ ವೆಂಕಟೇಶ್ವರ ವಿಗ್ರಹ ಎಂದು ಪ್ರಸಿದ್ಧಿ ಪಡೆದಿದೆ. ಪ್ರತಿ ವರ್ಷ ವೈಕುಂಠ ಏಕಾದಶಿಯಂದು ಸಾವಿರಾರು ಭಕ್ತರು ಭಾಗವಹಿಸಿ ಅಲ್ಲಿ ಭಾಗವಹಿಸೋದ್ರಿಂದ ಇಂದು ಎಲ್ಲ ಸಿದ್ಧತೆಗಳನ್ನು ಏರ್ಪಾಟು ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ವಿಶೇಷ ಪೂಜೆ ಪುನಸ್ಕಾರ, ಹೋಮ ಹವನ ಇರೋದ್ರಿಂದ ವೆಂಕಟೇಶ್ವರನಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗ್ತಿದೆ. ನಾಳೆ ಮುಂಜಾನೆಯಿಂದಲೇ ಪೂಜಾ ಕೈಂಕರ್ಯಗಳು ಆರಂಭವಾಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಬೇಕೆಂದು ದೇವಸ್ಥಾನದ ಆಡಳಿತ ಮಂಡಳಿ ಮನವಿ ಮಾಡಿಕೊಂಡಿದ್ದಾರೆ.
ಹತ್ತನೇ ತಾರೀಕು ವೈಕುಂಠ ಏಕಾದಶಿ ಇದೆ. ಅವತ್ತು ಸುಮಾರು ಒಂದು ಹತ್ತು ಸಾವಿರ ಜನ ಭಕ್ತಾದಿಗಳು ಬರ್ತಾರೆ ಇಲ್ಲಿ. ಇಲ್ಲಿ ವಿಶೇಷ ಏನಂದರೆ, ವೈಕುಂಠ ಏಕಾದಶಿ ವೆಂಕಟರಮಣ ಸ್ವಾಮಿ ವೆಂಕಟರಮಣ ಸ್ವಾಮಿ ನಾರಾಯಣ ಅವತಾರ ದರ್ಶನ ಮಾಡೋದು ಒಂದು ಎಲ್ಲರಿಗೂ ಆಸೆ ಇರ್ತದೆ. ಸುಮಾರು ಜನ ತಿರುಪ್ತಿಗೆ ಹೋಗೋರ್ಗೆ ಎಲ್ಲರಿಗೂ ದರ್ಶನಕ್ಕೆ ಬಹಳ ಕಷ್ಟ ಇರ್ತದೆ ಅಲ್ಲಿ ಮಾಡೋಕ್ಕೆ. ಆ ತಿರುಪ್ತಿಯವರೇ ಕೊಟ್ಟಿರುವಂಥ ವಿಗ್ರಹ ನಮ್ಮಲ್ಲಿರೋದು. ಆ ತಿರುಪತಿ ದೇವರಿಗಿಂತ ಮೂರು ಇಂಚು ಎತ್ತರ ಕಮ್ಮಿ ಇದೆ. ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದು ಎತ್ತರವಾದ ವಿಗ್ರಹ. ಆಮೇಲೆ ಬಹಳ ಅಲಂ ಅಲಂಕಾರ ಎಲ್ಲ ಬಹಳ ಚೆನ್ನಾಗಿ ಮಾಡ್ತೀವಿ ಇಲ್ಲಿ ನಾವೆಲ್ಲ. ನಾನು ಒಳ್ಳೆ ಪ್ರಸಾದ ಕೊಡ್ತೀವಿ. ಬಂದು ಭಕ್ತಾದಿಗಳು ಹತ್ತು ಸುಮಾರು ಹತ್ತು ಸಾವಿರ ಜನ ಭಕ್ತಾದಿಗಳು ಬರ್ತಾರೆ. ಅವರಿಗೆಲ್ಲ ಸ್ವಲ್ಪ ಪ್ರಸಾದ ಹೆಚ್ಚಿಗೆ ಕೊಡ್ತೀವಿ ನಾವು. ಯಾಕಂದ್ರೆ ಹಳ್ಳಿ ಕಡೆಯಿಂದ ಬಂದಿರ್ತಾರೆ, ಸ್ವಲ್ಪ ಹೊಟ್ಟೆ ತುಂಬಲಿ ಅಂತೇಳ್ಬಿಟ್ಟು ನಾವು ಹೆಚ್ಚಿಗೆ ಪ್ರಸಾದ ಕೊಡ್ತೀವಿ. ಅವತ್ತು ಅನ್ನ ಕೊಡೋಂಗಿಲ್ಲ ಏಕಾದಶಿ. ಆದ್ದರಿಂದ ಅಕ್ಕಿಯನ್ನು ಬ್ರೇ ನಾವು ಒಡಕ್ ಒಡ್ದಕ್ಕಂದರೆ ಏನೋ ಪ್ರಸಾದ ಕೊಡ್ಬೋದು, ಉಪ್ಮಾ ಈ ಥರ ಕೇಸರಿ ಭಾತ್ ಇಂಥದ್ದು.
ಇಲ್ಲಿ ಪೂಜೆ ಪುನಸ್ಕಾರ, ಭಜನೆ ಆ ಥರ ಯಾವ ರೀತಿ ಯಾವ್ದು ಇರ್ತದೆ?
ಇಲ್ಲಿ ಪೂ ಆ ಪೂಜೆ ತಿರುಪತಿಯಲ್ಲಿ ಏನೇನು ಪೂಜೆ ವಿಧಾನ ಇರ್ತಾವೆ ಅದೆಲ್ಲ ಇರ್ತದೆ.
ಸಾಂಸ್ಕೃತಿಕ ಕಾರ್ಯ,
ಇಲ್ಲಿ ಸ್ವಾಮಿಗಳಿದ್ದಾರೆ, ಸ್ವಾಮಿಗಳಿರೋಕ್ಕೆ ಜಾಗ ಇದೆ ಇಲ್ಲೇನೇ. ಆಮೇಲೆ ತಿರುಪತಿಯಲ್ಲಿ ಯಾವ ಥರ ಕಾರ್ಯಕ್ರಮ, ತಿರುಪತಿಯವರೇ ಬಂದು ಇಲ್ಲಿ ನಮಗೆ ದೇವರ ಪ್ರತಿಷ್ಠಾಪನೆ ಮಾಡಿಸಿಕೊಟ್ಟು ಆಗಮಶಾಸ್ತ್ರ ಪ್ರಕಾರ ಮಾಡಿಸಿಕೊಟ್ಟಿದ್ದಾರೆ. ಅವರೇ ವಿಗ್ರಹ ಕೊಟ್ಟಿದ್ದಾರೆ, ವಿಗ್ರಹಗಳೆಲ್ಲ. ನಾನು ಏನಾದ್ರು ನಮಗೆ ಡೌಟ್ ಬಂದರೆ ತಿರುಪತಿ ದೇವಸ್ಥಾನದವ್ರನ್ನ ಕೇಳ್ತೀವಿ ನಾವು, ಅವರು ಇದ್ರ ಪ್ರಕಾರ ನಾವು ಮಾಡ್ತೀವಿ ನಾವು. ಇವಾಗ ಇವಾಗ ಇದು ಧನುರ್ಮಾಸ ಅಂದರೆ ಆರು ಗಂಟೆ ಒಳಗಡೆ ನಾವು ಅಭಿಷೇಕ ಎಲ್ಲ ಮುಗಿಸಿ ಮಹಾಮಂಗಳಾರತಿ ಎಲ್ಲ ಮಾಡ್ತೀವಿ. ತಿರುಪತಿಯವ್ರು ಏನೇನು ಮಾಡ್ತಾರೆ ಎಲ್ಲ ಮಾಡ್ತೀವಿ. ನಾನೊಬ್ಬ ನಿವೃತ್ತ ಪ್ರಾಧ್ಯಾಪಕ, ಅಂದರೆ professor, senior professor, head of department. ಆಮೇಲೆ I C ಆರಲ್ಲಿ ಒಂದು ಸೀಡ್ ಇದಕ್ಕೆ ವೈಸ್ ಪ್ರೆಸಿಡೆಂಟ್ ಆಗಿದೆ ನಮ್ಮ ಇದಕ್ಕೆ. ನಮಗೆ ಮಕ್ಕಳೆಲ್ಲ ಆದರೆ ಮಕ್ಕಳೆಲ್ಲ ಒಂದು ಮಗ ಅಮೇರಿಕದಲ್ಲಿದ್ದಾರೆ, ಮಗಳು ಲಂಡನ್ನಲ್ಲಿದ್ದಾರೆ, ಇನ್ನೊಬ್ಬ ಮಗಳು ಡಾಕ್ಟ್ರು. ಅವರೆಲ್ಲ ಸಹಾಯ ಮಾಡ್ತಾರೆ, ಬೇರೆ ಭಕ್ತಾದಿಗಳು ಸಹಾಯ ಮಾಡ್ತಾರೆ. ಸೊ ಚೆನ್ನಾಗಿ ಒಂದು ಕಾರ್ಯಕ್ರಮ ನಡೆಸಿ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ಸೋದು, ಮಾಡ್ತಾಯಿದ್ದೀವಿ, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಆಸೆ ನಮಗೆ. ಇದೇ ನಮ್ಮ ಇದು ನಮ್ಮ ಧರ್ಮ. ನಮ್ಮ ಇಲ್ಲಿ ಬಂದ ಜನಗಳಿಗೆಲ್ಲನೂ ಸ್ವಲ್ಪ ಬಂದ ಭಕ್ತಾದಿಗಳಿಗೆಲ್ಲ ಕೆಲವೆಲ್ಲ ಹೇಳ್ಕೊ ಎಷ್ಟೋ ಹೇಳ್ತಾ ಇರ್ತೀನಿ ನಾನೇ. ನಾನು ಸ್ವಲ್ಪ ಓದಿ ತಿಳ್ಕೊಂಡಿದ್ದೀನಿ, ಯಾವ ಬೆರಳಲ್ಲಿ ಕುಂಕುಮ ಇಟ್ಕೋಬೇಕು, ಯಾವ ದಾರಿಯಲ್ಲಿ ದೇವ್ರ ಹತ್ರ ಹೋಗ್ಬೇಕು, ಯಾವ ಥರ ದೇವ್ರ ಈಚೆ ಕಡೆ ಬರಬೇಕು, ಕೆಲವೆಲ್ಲ ಅಂದು ಊರ್ಲ ಕಡೆಯವ್ರಿಗೂ ಅಷ್ಟು ಗೊತ್ತಿಲ್ಲ, ಎಷ್ಟೋ ಹೇಳ್ಕೊಡ್ತಾ ಇರ್ತೀನಿ ನಾನು. ಹಾಂ,
ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಯಾವ ರೀತಿ ಒಳ್ಳೇದಾಗುತ್ತೆ ಅಂತ?
ಭಕ್ತಾದಿಗಳಿಗೆ ಸುಮಾರು ಜನಕ್ಕೆ ಇಲ್ಲಿ ಒಬ್ರಿಗೆ ಅದೆಲ್ಲ ಇಲ್ಲಿ ಇಷ್ಟು ಸ್ವಲ್ಪ ಇದರಲ್ಲಿ ಹೇಳೋಕ್ಕಾಗಲ್ಲ. ಒಬ್ರಿಗೆ ಏನು ಮಾಡಿದ್ರೂ ಯಾವಾಗಲೂ ಬಾಯಲ್ಲಿ ಬೆರಳಿಡ್ತಾಯಿದ್ರು, ಸಿಂಪಲ್ ಇದು. ಸೊ ಬಾಯಲ್ಲಿ ಬೆರಳಿಡ್ತಾಯಿದ್ರೆ ಏನು ಮಾಡಿದ್ರು ಕೈ ಮಾಡಲ್ಲ. ಅವರಮ್ಮ ಈ ಒಂದು ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ರಂತೆ, ಮಾಡ್ಕೊಂಡಾದ್ಮೇಲೆ ಬಾಯಲ್ಲಿ ಬೆರಳಕ್ಕೆ ನಿಂತೋಗ್ಬಿಡ್ತು.
ಹ್ಞೂ
ಆಮೇಲೆ ಸುಮಾರು ಜನಕ್ಕೆ ಕೆಲಸಗಳಾಗಿವೆ, ಕಾಯಿಲೆ ವಾಸಿ ಆಗಿವೆ. ನೀನು ಮೂರೇ ದಿವಸ ಬದುಕೋದು ಅಂತ ಇಲ್ಲಿ ಒಬ್ಬರು ಏನಿಲ್ಲ ಗ್ರಾಮದಲ್ಲಿ ಒಬ್ಬರಿದ್ದರು, ಅವರು ಹೇಳ್ಬಿಟ್ಟು ಕಳಿಸ್ಬಿಟ್ಟಿದ್ರು, ಹಾಸ್ಪಿಟ್ಲಿಂದ ಕಳಿಸ್ಬಿಟ್ಟಿದ್ರು, ಅವ್ರಿಗೇನು ಕಿಡ್ನಿ ಫೇಲ್ಯೂರ್ ಅಂತ.
ಹಾಸ್ಪಿಟ್ಲಿಂದ.
ಇಲ್ಲಿ ಬಂದು ಹಾಗೆ ದೇವರ ದರ್ಶನ ಮಾಡ್ಕೊಂಡು ಹೋಗೋಣ, ಹೆಂಗೂ ಸತ್ತ ಹೋಗ್ತೀನಿ ಅನ್ನೋನು ಬದುಕೊಂಡವನು ಇವಾಗಲೂ ಇದ್ದಾನೆ ಬದುಕಿ.
ಹ್ಞೂ ಹ್ಞೂ
ಆಮೇಲೆ ಇನ್ನೂ ಸುಮಾರು ಜನ ಇಲ್ಲಿ ಹರಕೆ ಮಾಡ್ಕೊಂಡಿರೋರು ಇನ್ನೂ ತಮಾಷೆ ಮಾಡ್ತಾಯಿರ್ತಾರೆ. ಜಾಸ್ತಿ ಜನಕ್ಕೆ ಎಲ್ಲರಿಗೂ ಮಕ್ಕಳಾಗಿದೆ, ಮೊದಲು ಮದುವೆಗಳು ಮಾಡ್ಕೊತಿರ್ತಾರೆ. ವರ್ಷಕ್ಕೆ ಒಂದು ಹತ್ತು ಹದಿನೈದು ಮದುವೆ ಮೇಲೆ ಇಪ್ಪತ್ತು ಮದುವೆ ಮಾಡಿ ಮೇಲೆ ಮಾಡ್ತಾರೆ. ಇಲ್ಲಿ ಎಲ್ಲರಿಗೂ ಮಕ್ಕಳಾಗಿದ್ದಾರೆ, ಅವರು ಯಾವಾಗಲೂ ಬರ್ತಾ ಇರ್ತಾರೆ. ಅವ್ರ ಮದುವೆ ಆ ದಿವಸ ಬರ್ತಾರೆ. ಆಮೇಲೆ ಹಾಂ
ಶುಭ ಕಾರ್ಯಗಳೆಲ್ಲ ಯಾವಾಗ ಬರ್ತಾರೆ, ಶುಭ ಸಮಾರಂಭಗಳು,
ಮದುವೆಗಳು.
ಹಾಂ ಹಾಂ
ಶುಭ ಶುಭ ಸಮಾರಂಭಗಳಿಗೆಲ್ಲ ಬರ್ತಾರೆ ಅಂತ.
ಅವ್ರು ಬರ್ತಾರೆ ಬರ್ತಾರೆ. ಸೊ ನಾವು ನಾವು ಇದನ್ನು ಹೊಸ ವರ್ಷ ಅಂದರೆ ನಾವು ಯುಗಾದಿ ಹಬ್ಬನ ಹೊಸ ವರ್ಷ ಅಂತ ಅಂದ್ಕೊಳ್ತೀವಿ. ಯುಗಾದಿ ಹಬ್ಬದ ದಿವಸ ಜಾಸ್ತಿ ಜನ ಬರ್ತಾರೆ. ತಿರುಮಲ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಅಂತ ಇಲ್ಲಿ ಮಾಡ್ತಾರೆ, ತಿರುಮಲ ಅಮಾವಾಸ್ಯೆ ಅಂತ ಬರ್ತಾರೆ, ಅವತ್ತು ಬರ್ತಾರೆ. ವೈಕುಂಠ ಏಕಾದಶಿಗೆ ಜಾಸ್ತಿ ಜನ ಬರ್ತಾರೆ. ಆಮೇಲೆ ವಿಜಯದಶಮಿಗೆ ಬರ್ತಾರೆ. ಎಲ್ಲ ಹಬ್ಬ, ಹಿಂದೂ ಹಬ್ಬಗಳಿಗೆಲ್ಲ ಬರ್ತಾರೆ ಇಲ್ಲಿ ಜನ ಎಲ್ಲ. ನಾನು.
ಹಾಂ, ಸರಿ sir.
Okay sir, thank you, thank you.
ಇಲ್ಲಿ.